ಹಾಯ್ ಫ್ರೆಂಡ್ಸ್, ನೋಡಿ ನಾವು ಇವತ್ತು ಎಲ್ಲಿಗೆ ಬಂದಿದ್ವಿ ಅಂದರೆ ಸೀಮಂತಕ್ಕೆ ಅಂತ ಬಂದಿದ್ವಿ. ನಮ್ಮ ಅಕ್ಕ ಇವಳು, ಇವಳು ನಾಲ್ಕನೇ ಅಕ್ಕ ಇವಳು, ಇವಳು ಎರಡನೇ, ಎಷ್ಟನೇ ಅಕ್ಕ ನೀನು?
ಎರಡನೇ ಅಕ್ಕ.
ಎರಡನೇ ಅಕ್ಕ, ಸ್ಟೆಪ್ ಸ್ಟೆಪ್. ಇವಳು ಮೂರನೇ ಅಕ್ಕ, ಲಾಸ್ಟ್ನೇ ಅವಳಂತೆ ಇವಳು ತಂಗಿ.
ಏಯ್, ನಾನ್ ಲಾಸ್ಟ್ನವಳು.
ಇವಳು ಎಷ್ಟನೇ ಅಕ್ಕನೇ?
ಮೂರು ಮೂರು.
ಮೂರನೇ ಅಕ್ಕ. ಆಯ್ ನೀನು ಮೊದಲನೇ ಅಕ್ಕ. ಇವಳು ಗೊತ್ತಲ್ಲ, ಇವಳು ಭಾಗ್ಯಮ್ಮ. ಇವ್ರ ಮೊಮ್ಮಗ ವಿಡಿಯೋ ಜಾಸ್ತಿ ನೋಡ್ತಾನಂತೆ. ಇದು ನಮ್ಮ ಅತ್ತೆ ಫಿಗರ್. ನೋಡಿ ನೀನು ಇಲ್ಲಿ ಕೆಳಗಡೆ ಸಾಕು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಅತ್ತೆ. ನಮ್ಮ ಅಪ್ಪಂಗೆ ಅಪ್ಪ ಅಕ್ಕ ತಂಗಿರು ಎಂಟು ಜನ. ಹಂಗಾಗಿ ಅಕ್ಕ ನೋಡಿ ಇವನು ನಮ್ಮ ಮನೆ ಫ್ರೆಂಡ್ಸ್.
ಹೋಗೋ ಮೇಲೆ ಅವ್ರೆ. ಅಯ್ಯೋ.
ನೋಡಿ ಇವರು ಗೊತ್ತಲ್ಲ, ಅನಿತಾ ಅಂತ ನಮ್ಮ ಮಾವನ ಮಗಳು. ನೋಡಿ ನಿಮ್ಮ ಹೆಸರೇನು ಹೇಳಿ ಮರ್ತೋಯ್ತು. ಕುಮಾರಿ. ಕುಮಾರಿ ಅಂತ ಆಯ್ತಾ. ನಮ್ಮ ಹುಡುಗಿ ಇನ್ನೂ ಬಂದಿಲ್ಲ, ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ನೋಡ್ತೀವಿ. ಇವೆಲ್ಲ ರೂಮು ನೋಡಿ. ಇವೆಲ್ಲ ರೂಮ್. ಆಯ್ ಮಾಡ್ರ ಎಲ್ಲರೂ? ಹಾಯ್. ನಾವಾಗಲೇ ಮಾಡಿದ್ವಿ ನೋಡಿ. ಎಲ್ಲ ಫೋಟೋ ಶೂಟಿಂಗ್ ಮಾಡ್ಕೊಳಕ್ಕೆ ಅಂತ ರೆಡಿ ಆಗ್ತಿದ್ದಾರೆ.
ಇಟ್ಕೋತೀನಿ.
ಇವ್ರದ್ರಲ್ಲಿ ಬನ್ನಿ. ಚೆನ್ನಾಗಿ ಬರ್ತೈತೆ. ಆಯ್ ಮಾಡಿ. ಯಾರೋ ಹುಡುಗಿ, ಇದು ಸ್ಮಿತಾರ ಅಕ್ಕನ ಅಕ್ಕ. ಹ್ಞೂ ಸರಿ, ಫಸ್ಟ್ನೇ ಅಕ್ಕ ಇವರು. ಇವಳು ನಮ್ಮ ಜಲಂದ್ರಣ್ಣಯ್ಯರ ಮಗಳು. ಹಾಯ್ ಮಾಡ. ನೋಡಿ ಫ್ರೆಂಡ್ಸ್, ಸೆಲ್ಫಿ ಸೆಲ್ಫಿ ಅಂತ ಫೋಟೋ ಶೂಟಿಂಗ್ ಮಾಡ್ತಾಳೆ ನಮ್ಮ ಅಕ್ಕ. ಜಸ್ಟ್ ಬಂದ ಇವನು ಫಂಕ್ಷನ್.
ಮುಖನಾದ್ರೂ ತೋರ್ಸು.
ತಡಿ, ಇವಾಗ ನೋಡು ಮುಖ ಕಾಣಿಸ್ತಾ ಇಲ್ವಾ ಇಲ್ಲಿ?
ಆಯ್ತು.
ಆ, ನೋಡಿ ನೋಡಿ ಫ್ರೆಂಡ್ಸ್, ಏನಂದ್ರೆ ಇವಳು ಬರೀ ಫೋಟೋ ಫೋಟೋ ಅನ್ನೋದೇ ಐತೆ, ನನ್ಗೆ ಕಣ್ಣಿಂದ ನೋಡಕ್ಕೆ ಆಗ್ತಿಲ್ಲ.
ವಯಸ್ಸಾದ್ರೂ ಫೋಟೋ ಹಚ್ಬಿಟ್ಟಿಲ್ಲ.
ಆ ವಯಸ್ಸಾದ್ರೂ ಫೋಟೋ ಉಚ್ಬಿಟ್ಟಿಲ್ಲ. ಏನ್ ಮಾಡ್ತೀರಾ, ಏನು ಮಾಡಂಗಿಲ್ಲ. ಹಾಯ್ ಫ್ರೆಂಡ್ಸ್, ನೋಡಿ ಇವಳ ಹೆಸರು ಮಿಂಚು ಅಂತ. ನಿನ್ನ ಹೆಸರು ಹೇಳು ಮಗಳೇ, ಹೇಳು ಮಗಳೇ. ಮೋಕ್ಷನ, ಸಾರಿ ಮಿಂಚು ಅನ್ಕಂಡೆ ನಾನು, ಮೋಕ್ಷ ಅಂತ ಇವಳ ಹೆಸರು. ಸೀಮಂತ ಮಾಡ್ಕೊತಾ ಇದ್ದಾಳಲ್ಲ, ಅವರ ಅಣ್ಣನ ಮಗಳು ಇವಳು. ಫ್ರೆಂಡ್ಸ್ ಏನಂದ್ರೆ ಇದು ತುಂಬಾ ಚೆನ್ನಾಗಿದೆ ಪ್ಲೇಸ್. ಅಂದ್ರೆ ಯಾವ ಥರ ಇದೆ ಅಂದ್ರೆ ಫೋಟೋ ಶೂಟಿಂಗಿಗೆ ಸಖತ್ತಾಗಿದೆ ಫ್ರೆಂಡ್ಸ್. ಬನ್ನಿ ನೋಡಿ. ಮತ್ತೆ ಎಲ್ಲರೂ ಅಲ್ಲೇ ಫೋಟೋ ಶೂಟಿಂಗ್ ಅಂದ್ರೆ ಎಷ್ಟು ಫೋಟೋ ಶೂಟಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಹೇಳಕ್ಕೆ ಆಗಲ್ಲ, ಆ ಥರ ಇದೆ. ಆ, ಅಂದ್ರೆ ಸಖತ್ ಅಂದ್ರೆ ಸೂಪರ್ ಆಗಿದೆ. ಇದು ಮನೇನ ಅವರ ಚೌಟ್ರಿ ಮಾಡಿದ್ದಾರೆ. ಬರ ಬರ ಈ ಕಡೆ ಬರ. ನಿನ್ನ ಹೆಸರೇನು? ಹಾ, ನೂತನ್. ಹಾಯ್ ಮಾಡು. ಹಾಯ್. ಇದು ಫಸ್ಟ್ ಮನೆನೇ ಚೌಟ್ರಿ ಎಲ್ಲ, ಇದು ದೇವ್ರ ಮನೆ ನೋಡಿ, ದೇವ್ರ ದೀಪ ಹಚ್ಚಿದ್ದಾರೆ ನೋಡಿ ಫ್ರೆಂಡ್ಸ್, ದೇವ್ರ ಮನೆ ಇದು. ಮನೆ ಮಾಡಿದ್ದ ಚೌಟ್ರಿ ಮಾಡ್ಬಿಟ್ಟು. ಆ ಓ ವಿಜಯ ಆಂಟಿ, ಇವಾಗ ಬಂದ್ವಿ. ಹಾ ಏ ಬಾರಂಟಿ, ನೀವೇ ಬೇಗ ಬಂದಿದ್ದೀರಾ ನೋಡಿ. ನಮ್ಮ ವಿಜಯ ಆಂಟಿ, ಇವ್ರ ಮಗಳದೇ ಸೀಮಂತ.
ಯಾರಿಗೆ ತೋರಿಸ್ತಿದೀವ?
ಅಯ್ಯ ಯಾರೋ ವಿಡಿಯೋ ಕಾಲ್ ಮಾಡಿದ್ರು. ವಿಡಿಯೋ ಕಾಲ್ ಮಾಡಿದ್ದೀನಿ, ಆಯ್ ಮಾಡಂಟಿ. ವಿಡಿಯೋ ಕಾಲ್ ಮಾಡಿದ್ದೀನಿ, ಆಯ್ ಮಾಡಂಟಿ. ಹಿಂಗ ಆಯ್ ಹಿಂಗ ಆಯ್ ಅನ್ನಂಟಿ, ಆಯ್ ಅನ್ನಂಟಿ.
ಆಯ್ ಬಾಯ್ ಆಯ್ ಆಯ್.
ಆಯ್. ಹ್ಞೂ ಸರಿ ಫ್ರೆಂಡ್ಸ್, ಏನಕ್ಕೆ ಅಂದ್ರೆ ಕೆಳಗಡೆ ಹೋಗ್ತಾ ಇದೀವಿ ಅಂತ ಅಂದ್ರೆ ಹಾ
ಹಾ, ಅವಳು ಸೇರ್ಸ್ಕೊ.
ಫ್ರೆಂಡ್ಸ್ ಏನಂದರೆ ನಾವು ಈ ಕೆಳಗಡೆ ಅವಳು ಫೋಟೋ ಶೂಟಿಂಗ್ ಮಾಡ್ತಾ ಇದ್ದಾಳೆ, ಅಲ್ಲಿಗೆ ಹೋಗ್ತಿದ್ವಿ. ಈ ಚೌಟ್ರಿ ಯಾವ ಥರ ಇದೆ ಅಂದರೆ ಸಖತ್ತಾಗಿದೆ. ಚೌಟ್ರಿ ಮನೆ ಥರ ಇದೆ, ಚೌಟ್ರಿನೂ ಅಲ್ಲ ಬಟ್ ಮನೆನೂ ಅಲ್ಲ, ಆ ಥರ ರೂಮ್ಸ್ಗಳೆಲ್ಲ ಇದಾವೆ. ಬನ್ನಿ ತೋರಿಸ್ತೀನಿ. ನಮ್ಮ ಹುಡುಗಿ ಫೋಟೋ ಶೂಟಿಂಗ್ ಮಾಡ್ತಾ ಇದ್ದಾಳೆ, ಅಲ್ಲಿದ್ದಾಳೆ ನೋಡಿ. ತೊಟ್ಟಿ ಮನೆಯ ಮತ್ತೆ ಫೋಟೋ ಶೂಟಿಂಗ್ ಮಾಡಿಸ್ತಾ ಇದ್ದಾಳೆ. ಅವಳೇ ನಮ್ಮ ಹುಡುಗಿ, ಅವಳದೇ ಸೀಮಂತ.
ಅಲ್ಲೇ ಅಲ್ಲೇ ನೋಡು, ಅಲ್ಲೇ ನೋಡು, ಹಿಂದಕ್ಕೆ ಬರ, ಹಿಂದಕ್ಕೆ.
ಅವರು ಏನು ತಗೊಂಡೋಗಿಲ್ಲ ಅಲ್ಲಿ ಇಲ್ಲಿಂದ.
ಹ್ಮ್, ದೇವಸ್ಥಾನ ತರನೇ ಆಗಿರೋದು ಇದು.
ಹಾ, ಅದೇ ತರನೇ ಮಾಡಬೇಕು ಮತ್ತೆ ಮಾಡಿ.
ಹೋಗ್ ನೋಡ್ಕೊಬರು. ಯಮುನೆ ಹಿಂಗ್ ಅನ್ಕೋಬಾರೆ.
ಒಂದ್ ಒಳ್ಳೆ ಫೋಟೋ ಹೋದ ಕೊಡ್ತೀನಿ, ಎಲ್ಲೇ ನೀವು ಬನ್ನಿ, ಎಲ್ರು ಕೈ ಕೈ ಹಿಂಗಿದಾರಲ್ಲ, ಹಿಂಗೆ ಹಿಂಗೆ ರೊಟೇಟ್ ಹಿಂಗೆ.
ರೆಡಿ ಆಯ್ತು ನೋಡ್ರ. ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲರೂ ಊಟ ಮಾಡ್ಬಿಟ್ಟು ಉಂಡುಂಡು ಊಟ ಮಾಡಿ ಕೂತವ್ರೆ. ವಾಯ್ಸ್ ಆ್ಯಡ್ ಆಮೇಲೆ ಕೊಡ್ತೀನಿ ವಾಯ್ಸ್ ಆಯ್ತು ಆಯಿತಾ? ಸರಿ ಫ್ರೆಂಡ್ಸ್, ನೋಡಿ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಹೊರಟ್ವಿ. ಫಂಕ್ಷನಲ್ಲಿ ಮಾತ್ರ ಊಟ ಮಾತ್ರ ಸಖತ್ತಾಗಿತ್ತು. ಅಕ್ಕ ಹೇಳೇ, ಏನಾದರೂ ಫಂಕ್ಷನ್ ಯಾವ ಥರ ಇತ್ತು ಏನು ಅಂತ ಮಾತಾಡೆ.
ಫಂಕ್ಷನ್ ತುಂಬಾ ಚೆನ್ನಾಗಿತ್ತು.
ನಗದ್ ಬಿಡ.
ಚೆನ್ನಾಗಿತ್ತು, ಎಲ್ಲ ಊಟ ಎಲ್ಲ ಚೆನ್ನಾಗಿತ್ತು.
ಉಷಾ ಅವರೇ, ಇತ್ಲಾಗ ತಿರ್ಗಿ ಒಂಚೂರು, ನೀವೊಂಚೂರು ನೀವೊಂಚೂರು ಮಾತಾಡಿ.
ಆಮೇಲೆ ನಮ್ಮ ರಿಲೇಷನ್ ಎಲ್ಲ ನೋಡಿ ಖುಷಿ ಆಯ್ತು.
ಫ್ರೆಂಡ್ಸ್ ಏನಂದ್ರೆ ಅವಳಿಗೆ ತಡಿ. ಫ್ರೆಂಡ್ಸ್ ಏನಂದ್ರೆ ಒಂದು ಫಂಕ್ಷನ್ ಅಂದ್ರೆ ಯಾವ ತರ ಇರುತ್ತೆ ಅಂದ್ರೆ ಹಳೆ ನೆಂಟರೆಲ್ಲ ಬರ್ತಾರೆ.
ನಮ್ಮ ರಿಲೇಷನ್
ಏ, ಅಂದ್ರೆ ನಮ್ಮ ಅಪ್ಪನ ಕಾಲದವರು ಮತ್ತೆ ಅ- ಅಜ್ಜಿ ಅಜ್ಜಿ
ಆಕಾರ್ಗೆ ಹತ್ತಿಸ್ಬೇಕಾಯ್ತು ಶಿವಣ್ಣ.
ಹೋಗ್ಬಿಟ್ರಲ್ಲ ಈಗಿನ ಕಾಲದ ಹೇಳಿ.
ಅಲ್ಲ, ಹಳೆ ನೆಂಟ್ರು ಅಂದ್ರೆ ಅಪ್ಪನ್ ಕಡೆಯವರು ಮತ್ತೆ ಅಮ್ಮನ್ ಕಡೆಯವರು, ಆ ತರ ರಿಲೇಷನ್ ಅಲ್ಲಿ ಎಲ್ಲ ಬರ್ತಾರೆ ತಾನೆ, ಅದಕ್ಕೆ ಹೇಳ್ತಾ ಇರೋದು ನಾನು.
ಹಳೆ ರಿಲೇಷನ್ ಎಲ್ಲ ಬಂದಿದ್ರು. ಹ್ಮ್
ಅಲ್ವನಕ್ಕ? ಆ ತರ ರಿಲೇಷನ್ ಅವ್ರು ಬಂದಾಗೆಲ್ಲ ಮಾತಾಡಕ್ಕೆ ಖುಷಿಯಾಗಿರುತ್ತೆ.
ಹ್ಮ್ ಎಲ್ರು ಸಿಕ್ಕಿದ್ರು, ಎಲ್ರು ನೋಡಿ ಒಂಥರ ಖುಷಿ ಆಯ್ತು.
ಹಾ, ಖುಷಿ ಆಗುತ್ತೆ ಅದೇ ಆ, ಅಲ್ವನಕ್ಕ? ಫಂಕ್ಷನ್ ಅಂದ್ರೆ ಆ ಥರ.
ಹಾ, ತುಂಬಾ ಖುಷಿ ಆಯ್ತು.
ನೋಡಿ, ಇವನ್ ಇವನ್ ಮಾತಾಡ್ತಾನಂತೆ ನೋಡಿ.
ಅವ್ಳಿಗೆ ಏನಾಯ್ತು ಅಂತ ನಾ ಅಲ್ಲಿ ನೋಡು, ಹೇಳ್ಬಿಡು ಹೆಂಗಿತ್ತು ಫಂಕ್ಷನ್
ಆಯ್ ಮಾತಾಡ ಪಪ್ಪಣಿ.
ಗಣೇಶ್, ಹ್ಞೂ,
ಅಲ್ಲಿ ಇಲ್ಲಿ ಅಲ್ಲಿ ದೇವು ಫಂಕ್ಷನ್ ಹೆಂಗಿತ್ತು ಹೇಳ್ಬಿಡು.
ಫಂಕ್ಷನ್ ಹೆಂಗಿತ್ತು ಹೇಳು.
ಎಲ್ಲರಿಗೂ ನಮಸ್ಕಾರ ಅಂದ್ಬಿಡಪ್ಪ.
ನಮಸ್ಕಾರ ಮಾಡು ಮತ್ತೆ.
ನಮಸ್ಕಾರ ಮಾಡ್ಬಿಡು, ನಮಸ್ಕಾರ.
ಹಾಯ್ ಮಾಡ.
ಇಲ್ಲಿ ಲಡ್ಡು, ಹಾಯ್ ಮಾಡು ಎಲ್ಲಾರ್ಗು.
ಇಲ್ಲಿ ಇಲ್ಲಿ ಫೋನಲ್ಲಿ,
ಅಲ್ಲ, ಹಾಯ್ ಮಾಡು.
ಹಾಯ್. ಅವನು ಅಲ್ಲಿ ದೇವಣ್ಣ ಕಾರ್ ಹೋಗ್ತೈತೆ ನೋಡ್ತಾವನೆ.
ಇಲ್ಲಿ ಫೋನಲ್ಲಿ ಆಯೋಣ.
ಫ್ರೆಂಡ್ ನೋಡ್ದವ್ ನಾನು.
ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್, ನಮಗೆ ತುಂಬಾ ಖುಷಿ ಆಯ್ತು ಫಂಕ್ಷನ್.
ಅಷ್ಟೆಲ್ಲ ಹಾಕು.
ಆ ನಮ್ಮ ಅಕ್ಕನ ಮಗಳದು.
ಓಕೆ, ಬಾಯ್.
ಹೋಗೋ ತನಕ ಮಾತಾಡ್ಬೇಕು.
ಬೆಳಗಿನ ಮಾಡಿರೋದೆಲ್ಲ ಎಡಿಟ್ ಮಾಡಿ ಹಾಕ್ಬಾರ್ದ?
ಫ್ರೆಂಡ್ಸ್ ನೋಡಿ, ಆ ಕಾರ್ ಹೋಗ್ತಾ ಇದೆಯಲ್ಲ, ಅಲ್ಲಿ ನಮ್ಮ ಅಕ್ಕರೆಲ್ಲ ಹೋಯ್ತವ್ರೆ. ಹಾಗಾಗಿ ಆ ಕಾರಲ್ಲಿ ಸ್ವಲ್ಪ ಜನ, ಒಂದು ಐದಾರು ಜನ ಕೂತಿದ್ದಾರೆ. ಈ ಕಾರಲ್ಲಿ ಐದು ಜನ ಕೂತಿದ್ವಿ. ಡಿವೈಡ್ ಮಾಡ್ಕೊಂಡು ಹೊರಟ್ವಿ.
ಎಲ್ರು ಹೋಗಿದ್ವಿ, ಎಲ್ರು ನೋಡಿ ಎಲ್ಲ ಒಟ್ಟು ಸೇರಿ ಖುಷಿ
ಎಲ್ಲರೂ ಹೋಗಿದ್ವಿ, ತುಂಬಾ ಖುಷಿ ಆಯ್ತು.
ಅಲ್ಲಿ ನೀ ಟಿ ಟಿ
ಆಯ್ತು.
ಆ, ಈ ಕಾರ್ ಇದು.
ತೋರಿಸ್ತಾ ಇರೋದು.
ಆ ಟಿ ಟಿ ಗಾಡಿ ಮುಂದೆ ಪಾಸ್ ಮುಂದೆ ಹೋಯ್ತು.
ಹಾ, ಈ ಕಾರ.
ಇವಾಗ ನೋಡಿ ಫ್ರೆಂಡ್ಸ್, ಇದೇ ಕಾರು.
ಟಿ ಟಿ ಗಾಡಿಲಿ ಅರ್ಧ ಜನ ಅವ್ರೇನು.
ಟಿ ಟಿ ಗಾಡಿಲಿ ನಮ್ಮ ಜನ ಅಲ್ಲ ಫ್ರೆಂಡ್ಸ್, ಅದೇ ಅದೇ ಬೇರೆ ಗಾಡಿ ಟ್ರಿಪ್ ಹೋಗ್ತಾವ್ರೆ.
ಬೇರೆ ಬೇರೆ.
ನಮ್ಮ ಅಕ್ಕ, ನಮ್ಮ ಅತ್ತೆ.
ಈ ಆ ಕಾರ್ ಹೋಗ್ತಾ ಇದೆಯಲ್ಲ, ಅದೇ ಆ, ನಮ್ಮ ಅತ್ತೆ ಎಲ್ಲ ಅಲ್ಲಿದ್ದಾರೆ ಅವ್ರ ಕಾರಲ್ಲಿ, ಅವ್ರ ಮಗನ ಕಾರು. ಅದಕ್ಕೆ ಅವರು ನಿನ್ನ ಮಗನ ಜೊತೆ ಹೋಗ್ಬಿಡು ಅತ್ತೆ ಅಂತ ಹೇಳ್ಬಿಟ್ಟು ಕಳ್ಸಿದ್ವಿ.
ಇಲ್ಲಿ ನನ್ನ ತಮ್ಮನ ಕಾರಲ್ಲಿ ಐತೆ ಈಗ.
ಆ, ಈಗ ಅಣ್ಣನ ಕಾರಲ್ಲಿ ಹೋಯ್ತಾ ಇದೀವಿ.
ವಿಶು ಅಣ್ಣ ಆಯ್ತಾ?
ಹ್ಞೂ.
ಶಿವು ಅಣ್ಣ.